ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. Namastekarnataka ವಾಹಿನಿಗೆ ತಮಗೆಲ್ಲ ಸ್ವಾಗತ. ನಾನು ಮಂಜುನಾಥ್. ವೀಕ್ಷಕರೇ, ತಮಗೆ ಗೊತ್ತಿದೆಯೋ ಇಲ್ಲ ನನಗೆ ಗೊತ್ತಿಲ್ಲ, ಆದ್ರೂ ಕೂಡ ಜ್ಞಾನಾರ್ಜನೆಗೆ ಹೇಳ್ತಾ ಇದ್ದೀನಿ, ಹಾಗೆ ನೆನಪಲ್ಲಿರ್ರಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ವಿಧವಾದ ಬಾರ್ ಲೈಸೆನ್ಸ್ಗಳು ಇವೆ ಅಂದ್ರೆ, number one C L two, ಈ ಲೈಸೆನ್ಸ್ ಅನ್ನ ಯಾರಿಗೆ ಕೊಡ್ತಾರಪ್ಪ ಅಂದ್ರೆ ಎಂ ಆರ್ ಪಿ ಅಂದ್ರೆ ರಿಟೇಲರ್ಗೆ ಕೊಡ್ತಾರೆ. ಸಿ ಎಲ್ ಅಂತಂದ್ರೆ ಇದರರ್ಥ ಕಂಟ್ರಿ ಲಿಕ್ಕರ್, ಸಿ ಅಂದ್ರೆ ಕಂಟ್ರಿ, ಎಲ್ ಅಂದ್ರೆ ಲಿಕ್ಕರ್. ಇನ್ನು ಎರಡನೇದು ಸಿ ಎಲ್ ಫೋರ್ ಅಂತ ಬರ್ತೈತಿ ಬರ್ತೈತಿ ಇದನ್ನ ಕ್ಲಬ್ ನಡ್ಸೋರ್ ಮಾತ್ರ ಕೊಡ್ತಾರೆ. ಇನ್ನು ಮೂರನೇದು ಸಿ ಎಲ್ ಸಿಕ್ಸ್, ಇದನ್ನ ಸ್ಟಾರ್ ಹೋಟೆಲ್ನವ್ರಿಗೆ ಕೊಡ್ತಾರೆ. ಇನ್ನು ನಾಲ್ಕನೇದು ಸಿ ಎಲ್ ಸೆವೆನ್, ಇದನ್ನು ಕೂಡ ಸ್ಟಾರ್ ಹೋಟೆಲ್ಗೆ ಮತ್ತು ಬೋರ್ಡಿಂಗ್ ಇದ್ದವ್ರಿಗೆ ಕೊಡ್ತಾರೆ. Number five C L eight, ಈ ಲೈಸೆನ್ಸ್ ಅನ್ನ ಮಿಲಿಟರಿ ಕ್ಯಾಂಟೀನ್ ಅವ್ರಿಗೆ ಮಾತ್ರ ಕೊಡ್ತಾರೆ ಸ್ನೇಹಿತರೆ. ಇನ್ನು number six C L nine, ಇದನ್ನ ಬಾರ್ ಅಂಡ್ ರೆಸ್ಟೋರೆಂಟ್ ನಡ್ಸೋರಿಗೆ ಕೊಡ್ತಾರೆ. Number seven C L five, ಇದು ಒನ್ ಡೇ ಲೈಸೆನ್ಸ್ ಅಂತ, ಅಂದ್ರೆ ಪಬ್ಲಿಕ್ ಪಾರ್ಟಿ ಇದ್ರೆ ಅಥವಾ ಎಲ್ಲಾದ್ರೂ ದೊಡ್ಡ ಎಣ್ಣೆ ಪಾರ್ಟಿ ಇಟ್ಕೊಂಡ್ರೆ ಒನ್ ಡೇ ಲೈಸೆನ್ಸ್ ಅನ್ನು ಬೇಕೇ ಬೇಕಾಗುತ್ತೆ ಸ್ನೇಹಿತರೆ, ಅದಕ್ಕೆ ಇದನ್ನು ಕೊಡ್ತಾರೆ. Number eight C L eleven C, ಇದು ಎಂ ಎಸ್ ಐ ಎಲ್ಗೆ ಕೊಡ್ತಾರೆ, ಅಂದ್ರೆ ಸೇರೆನ ಹೋಲ್ಸೇಲ್ ರೇಟ್ಗೆ ಮಾರಾಟ ಮಾಡೋರಿಗೆ ಈ ಲೈಸೆನ್ಸ್ ಅನ್ನ ಕೊಡ್ತಾರೆ ಸ್ನೇಹಿತರೆ. ಇವಾಗ ಬಂದಿರೋ ವಿಷಯ ಏನಪ್ಪಾ ಅಂತಂದ್ರೆ, ಇದನ್ನೆಲ್ಲ ಯಾಕೆ ಹೇಳ್ತಾ ಇದೀನಪ್ಪ ಅಂತಂದ್ರೆ, Haveri ಜಿಲ್ಲಾ ಸವಣೂರ್ ಪಟ್ಟಣದಲ್ಲಿ ಸಿ ಎಲ್ ನೈನ್ ಲೈಸೆನ್ಸ್ ಹೊಂದಿರುವ ಗಜಾನನ ಬಾರ್
ದೇಶಕ್ಕೆ ನಾಳೆ ನಾನಾದರೆ ಪ್ರಧಾನಿ ಸಾರಾಯಿಯ
ತಾವು ಇಲ್ಲಿ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಇದೇ ಬಾರಲ್ಲಿ ಏನ್ ನಡೀತಾ ಇದೆ ಅಂತಂದ್ರೆ, ನಾವೆಲ್ಲ ಬೆಳಿಗ್ಗೆ ಎದ್ದು ಕಾಫಿ ಟೀ ಕುಡಿಯೋ ಸಮಯದಲ್ಲಿ ಇಲ್ಲಿ ಗ್ರಾಹಕರು ನೀರ್ ಕುಡಿಯೋ ತರ ಘಟ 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 ಸರಾಯಿ ಕುಡಿತಾರೆ ಸ್ನೇಹಿತರೆ, ಬೆಳ್ಳಂ ಬೆಳಿಗ್ಗೆ.
ವಿಸ್ಕಿಯೊಂದಿಗೆ ಸೂರ್ಯನು, ಐಸಿನೊಂದಿಗೆ ಚಂದ್ರನು, ರಂಭೆಯ ಡಿಸ್ಕೋ ವೀಕ್ಷಿಸಲು ಒಂದೇ ಚೇರಲಿ ಕುಳಿತಿರಲು.
Let's go. I wake up Do a little bit of drool on my pillow, feel like it's gonna be a bad day. Yeah, I'm tired as shit, and the coffee ain't hit yet, damn, ain't that great. I don't wanna go to work, cause my boss is a jerk, and I'm not even that paid. I need a change in my life, cause I don't feel alive, and there's nothing that makes me happy. Oh, hold my beer for a minute. I'm about to quit my job, cash in for a ticket. I'm going on a trip and I don't plan to visit. I'm gonna stay there till I feel like I'm winning, oh. And this is just the beginning. I need a big change, help me feel like living. I need a big swing, home runs I'm hitting, and I'll never look back, moving on till I get it all. And we all got dreams, we all want things. But what you gonna do for it? How you gonna move for it? What you
ಹಾ ಸರಾಯಿ ಕುಡಿತಾ ಕುಡಿತಾ ಇದ್ದಾರೆ ಬೆಳ್ಳಂ ಬೆಳಿಗ್ಗೆ ಕಾಫಿ ಟೀ ಕುಡಿಯೋ ಸಮಯದಲ್ಲಿ. ಯಾಕೆ ಇಲ್ಲಿ ಮಾರಾಟ ಮಾಡುವನು ಚಿಕ್ಕ ಶೆಡ್ಡಲ್ಲಿ ಮಾರ್ ಮಾರ್ತಿರ್ಬೋದು, ಆದ್ರೆ ಅವನಿಗೆ ಮಾರಾಟ ಮಾಡುವಂತ ಸೇರೆ ಪ್ಯಾಕೆಟ್ ಕೊಟ್ಟು ಹೋದವ್ರು ಯಾರು? ಈಗ ಈ ವ್ಯಕ್ತಿ ಬಾರಿನ ಮುಂಭಾಗದಲ್ಲಿ ಮಾರಾಟ ಮಾಡ್ತಾ ಇದ್ದಾನಂದ್ರೆ ಬಾರ್ನವನ್ನೇ ಕೊಟ್ಟಿರ್ಲೇಬೇಕು ತಾನೆ. ಇವಾಗ ನನ್ನ ಬಾರು, ನಾನು ಒಬ್ಬ ನನ್ನ ಬಾರಿ ಮುಂದೆ ಬೇರೆಯವ್ರಂತೂ ಬಂದ್ ಮಾರೋಕ್ಕಾಗಲ್ಲ, ನಾನೇ ಕೊಟ್ಟಿರ್ಬೇಕು, ನಮ್ಸಿ ನೇಮಿಸಿರ್ಬೇಕು ಮಾರು ಅಂತ. ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಹೆಂಗಿರ್ಬೇಕಪ್ಪ ಅಂತಂದ್ರ ಅದರ ಸ್ವಚ್ಛತೆ ಮತ್ತು ಡೆಕೋರೇಷನ್ ನೋಡಿ ಕಸ್ಟಮರ್ ಬರಬೇಕು ಸ್ನೇಹಿತರೆ. ಅದನ್ನ ಬಿಟ್ಬಿಡಿ, ಕುಡಿಯೋರು ಬಾರ್ ಹೆಂಗಿದ್ರು ಏನು ಅವ್ರಿಗೇನು ಏನು ವ್ಯತ್ಯಾಸ ಈಗ ಇರಲ್ಲ. ಆದ್ರೆ ಇಲ್ಲಿ ಈ bar C L nine licence ಹೊಂದಿರೋ ಬಾರ್ ತರ ನನಗೆ ಕಾಣ್ತಾ ಇಲ್ಲ ಇದು. ಇದನ್ನ ನೋಡ್ತಾ ಇದ್ರೆ ಹಳ್ಳಿ ಕಡೆ ಸಾರಾಯಿ ಅಂಗಡಿ ಇರುತ್ತಲ್ಲ ಆ ತರ ಇದೆ, ಕತ್ರಾಪಟ್ಟಿ ಸಾರಾಯಿ ಅಂಗಡಿ ಇದೆಯಲ್ಲ ಆ ತರ ಇದೆ. ಅದೇನೇ ಇರಲಿ ಸ್ನೇಹಿತರೆ, ನಾನು ಒಂದು ಸಾರಿ ಇದೇ ಬಾರ್ಗೆ ಒಂದು ಬ್ರ್ಯಾಂಡ್ ತರಲಿಕ್ಕೆ ಹೋದೆ. ಬ್ರ್ಯಾಂಡ್ ತಗೊಂಡೆ, ಬಿಲ್ ಕೇಳಿದೆ, ಬಿಲ್ ಕೊಡೋಕ್ಕಾಗಲ್ಲ ಅಂದ್ರು.
ಒಂದೇ ಎರಡು ಅರ್ಧ ಕೊಡ್ರಿ.
ಎಂ ಸಿ ಲಕ್ಸರಿ
ಹಾಂ,
ಎಷ್ಟದ?
ಎರಡು ಅರವತ್ತು.
ಮೂವತ್ತೈದು ಇದಲ್ಲ, ಮೂವತ್ತೈದು ಇದಲ್ಲ
ಇಲ್ಲ, ಇಲ್ಲ, ನೀವು ಏನು ತೆಗೆದು ದಿವಸ
ಅಪ್ಕತ್ ಈಗ ಎಲ್ಲಿ ಸಿಗುತ್ತೆ ಕರೆಕ್ಟಾಗಿ?
ಗೊತ್ತಿಲ್ಲ ಬೇನೆ, ಬಿಲ್ ಬಿಲ್ ಗೊತ್ತಿಲ್ಲ ಬೇನೆ, ಕಂಪ್ಯೂಟರ್ ಬಿಲ್ ಬೇನೆ.
ಹಾಂ. ಬಾರ್ಲಿದ್ದವನು. ಇದೆಲ್ಲ ನೋಡಿದ ಬಳಿಕ ನನ್ನಲ್ಲಿ ಉದ್ಭವವಾದ ಪ್ರಶ್ನೆ ಏನಂದ್ರೆ, ಅಬಕಾರಿ ಇಲಾಖೆಯವರು ಬಾರ್ನವರು ಕೊಟ್ಟ ಚಿಲ್ಲರೆ ಕಾಸಿಗೆ ಮರಳಾಗಿ ಇವನ್ನೆಲ್ಲ ನೋಡಿದ್ರು ನೋಡದ ಹಾಗೆ ಇದ್ದಾರೆ ಅನ್ಸುತ್ತೆ ನನಗೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆಂದ್ರೆ, ಇವಾಗ ಬಾರ್ಗಳು ಇರೋದು ಸವಣೂರಲ್ಲೇ, ಅಬಕಾರಿ ಇಲಾಖೆಯವರು ಇರೋದೇ ಸವಣೂರಲ್ಲೇ ಅಂದ ಬಳಿಕ ಇವ್ರ ಕಣ್ಣಿಗೆ ಬೀಳ್ತಾನೆ ಇರುತ್ತಾ? ನೀವು ಯೋಚನೆ ಮಾಡಿ. ಹೋಗ್ಲಿ, ಕಿವಿಗಾದ್ರೂ ಬಿದ್ದೇ ಇರುತ್ತಾ ಅಲ್ವೇ? ಹೀಗಿರುವಾಗ ನನಗಷ್ಟೇ ಅಲ್ಲ ಸ್ನೇಹಿತರೆ, ವಿಡಿಯೋ ನೋಡ್ತಾ ಇರೋದು ನಿಮಗೂ ಕೂಡ ಅಧಿಕಾರಿಗಳ ಮೇಲೆ ಅನುಮಾನ ಬಂದೇ ಬರುತ್ತೆ ಅಲ್ವಾ?
ಇವಾಗ ಅದಿರ್ಲಿ ಅಬಕಾರಿ ಇಲಾಖೆಯವರು. ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು ರಾತ್ರಿ ಸುಮಾರು ಹತ್ತರಿಂದ ಹತ್ತು ಹದಿನೈದಕ್ಕೆ ಗಸ್ತಿಗೆ ಬರ್ತಾರೆ ಅಂಗಡಿ ಮುಚ್ಚಿಸ್ಲಿಕ್ಕೆ. ಎಲ್ಲಿವರೆಗೂ ಹವಾಲ್ದಾರ್ ಕಾಂಪ್ಲೆಕ್ಸ್ವರೆಗೂ ಬರ್ತಾರೆ. ಬಂದ್ಬಿಟ್ಟು ಅಲ್ಲಿರುವ ಸಣ್ಣ ಪುಟ್ಟ ಕಿರಾಣಿ ಅಂಗಡಿಗಳು ಮತ್ತು ತರಕಾರಿ ಅಂಗಡಿಗಳು, ಆಮೇಲೆ ಆನ್ಲೈನ್ ಸೆಂಟರ್ಗಳನ್ನು ಮುಚ್ಚಿಸ್ತಾರೆ. ಅದೇ ಜಾಗದಲ್ಲಿರೋ ಗಜಾನನ ಬಾರ್ ಇದೆ, ಅಲ್ಲೇ ಸ್ಪಾಟಲ್ಲಿ ಗಾಜ್ ಗಜಾನನ ಬಾರ್ ಇದೆ, ಅಲ್ಲಿ ತಿರುಗು ಕೂಡ ನೋಡಂಗಿಲ್ಲ. ಯಾಕೆ ಅಂದರೆ ಇದರರ್ಥ ತಿನ್ನೋ ಪದಾರ್ಥಗಳಿಗಿಂತ ಸಾರಾಯಿನೂ ಮುಖ್ಯವಾಗಿ ಹೋಯ್ತು ಇವರಿಗೆ. ರಾತ್ರಿ ಹತ್ತು ಗಂಟೆ ಆದ್ರೆ ಸಾಕು, ಸಣ್ಣ ಪುಟ್ಟ ಬೀದಿ ವ್ಯಾಪಾರಿಗಳಿಗೆ ಅಂಗಡಿ ಬಂದ್ ಮಾಡಿಸೋ ಮಾಡಿಸೋ ಈ ರಕ್ಷಣಾ ಇಲಾಖೆ ಇಲ್ಲಿ ಬಾರ್ಗಳಲ್ಲಿ ಬೆಳಿಗ್ಗೆ ಏಳರಿಂದ ರಾತ್ರಿ ಹನ್ನೆರಡು ಗಂಟೆವರೆಗೆ ಮಾರಾಟ ಮಾಡಿದರೆ ಯಾಕೆ ಅಂತ ಕೇಳಲ್ಲ ರಕ್ಷಣಾ ಇಲಾಖೆಯವರು. ನೋಡಿ ಸ್ಥಿತಿ ಎಲ್ಲಿಗೆ ಬಂದ್ಬಿಟ್ಟು, ನಮ್ಮ ವ್ಯವಸ್ಥೆ ಎಲ್ಲಿಗೆ ಬಂದಿದೆ ಅಂದ್ರೆ, ಅದೇನೇ ಇರಲಿ ಯಾವುದೇ ಅಧಿಕಾರಿಗಳಿಗೆ ನಾವು ಬದಲಾಯಿಸೋಕೆ ಆಗಲ್ಲ ಸ್ನೇಹಿತರೆ. ಆದ್ರೆ ಈ ಬಾರ್ಗಳ ಬಿಲ್ ಬಗ್ಗೆ ನೋಡೋದಾದ್ರೆ ಸವಣೂರಲ್ಲಿ ಟೋಟಲ್ ಆಗಿ ಏಳು ಬಾರ್ಗಳಿವೆ. ಅದರಲ್ಲಿ ಒಂದು ಎಂ ಎಸ್ ಆಯಿಲ್ ಇದೆ. ಅದನ್ನು ಬಿಟ್ಟು ಯಾವುದೇ ಬಾರ್ಗಳಲ್ಲಿ ಬಿಲ್ ಕೊಡೋದೇ ಇಲ್ಲ ಸ್ನೇಹಿತರೆ. ಒಂದ್ಸಾರಿ ಈ ವಿಡಿಯೋ ಕ್ಲಿಪ್ ಅನ್ನು ನೋಡಿ, ನಿಮಗೆ ಅರ್ಥ ಆಗುತ್ತೆ.
ಒಂದೇ ಎರಡು ಅರವತ್ತು ಕೊಡ್ರಿ.
ಎಂ ಸಿ ಲಕ್ಸರಿ
ಹಾಂ,
ಎಷ್ಟಿದೆ?
ಎರಡು ಅರವತ್ತು.
ಮೂವತ್ತೈದು ಇದಲ್ಲ, ಮೂವತ್ತೈದು ಇದಲ್ಲ.
ಇಲ್ಲ ಇಲ್ಲ, ಏನು ತೆಗೆದು ದಿವಸ ಮಂಗ
ಅಪ್ಕತ್ಲ ಈಗ ಎಲ್ಲಿ ಸಿಗುತ್ತೆ ಕರೆಕ್ಟಾಗಿ?
ಕೆಲ ಗತ್ತಿಲ್ಲ ಬೇನೆ, ಬಿಲ್ ಬಿಲ್ ಗತ್ತಿಲ್ಲ ಬೇನೆ.
ಹಾಂ ಹಾಂ
ಏ ಕಂಪ್ಯೂಟರ್ ಬಿಲ್ ಬೇನೆ ಕ್ಯೂ ಲಾಭತ್ತ.
ಇಲ್ಲ, ಒಂದು ಎಮ್ ಸಿ ಲಕ್ಸರಿ ಪಾರ್ಸಲ್ ಎಷ್ಟಣ್ಣ?
ಎರಡು ಐವತ್ತು. ಹ್ಞೂ, ಹದಿನಾಲ್ಕು.
ಎರಡು ಹದಿನಾಲ್ಕು. ಎಷ್ಟು?
ಎರಡು ಐವತ್ತು.
ಎರಡು ಐವತ್ತು, ಎರಡು ಮೂವತ್ತೈದು.
ಅಲ್ಲಿ ಮೆಟ್ಟಲ್ಲ.
ಸರ್ ಬಿಲ್ ಕೊಡಿ, ಬಿಲ್.
ಬಿಲ್ ಇಲ್ಲ.
ಹಾಂ ಕೊಡಿ ಸರ್, ಯಾಕಂದ್ರೆ ಅವ್ರು ತಗೋಬೇಕಲ್ಲ.
ಬಿಲ್ ಇಲ್ಲ. ಅಲ್ಲಿ ಹೋಗ್ರಿ, ಬಿಲ್ ಕಂಪ್ಯೂಟರ್ ಬಿಲ್ ಹಾಕಿ ಕೊಡ್ತಾರೆ, ನಮ್ಮ ಹತ್ರ ಬಿಲ್ ಇಲ್ಲ.
M C luxury parcel. I B ರೀ, ಐ ಬಿನೂ ಇಲ್ಲ.
ಸರ್
ಎರಡ್ನೂರ ಮೂವತ್ತೈದು.
ಏಳ್ನೂರ ಮೂವತ್ತೈದು. ಬಿಲ್ ಕೊಡ್ತಿರಲ್ಲ? ಬಿಲ್ ಕೊಡ್ತಿರಲ್ಲ? ಅಲ್ಲ, ಬೇರೆ ಪಾರ್ಟಿ ಕೊಡೋದು ಬೇರೆದವ್ರಿಗೆ. ಹಾಂ,
ಇಲ್ಲ ಕೊಡಲ್ರಿ, ಅಲ್ಲೇ ಆಗ್ಬಿಡ್ತಾರ ಆ ಅಂಗಡಿಯಾಗ.
ಯಾವ ಅಂಗಡಿ?
ಮ್ಯಾಗ ಹೋಗ್ಬೇಕಲ್ಲ.
ಎಲ್ಲಿ ಹೇಳ್ರಿ ನೀವು?
ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ಬೇಕು.
ಅಲ್ಲಿ ಹೋಗ್ಬೇಕು ಸರ್. ಸಾರಿ, ಹಾಂ, ಬಿಲ್ ಕೊಡ್ತಾ ಅಂತ ತಿಳ್ಕೊಂಡೆ, ಕಂಪ್ಯೂಟರ್ ನೋಡಿ.
ಇಲ್ಲ, ಇದು ಚೀಟ್ ಹರಿದಾಕಲ್ಲ.
ಹಾಂ, ಬಿಲ್ ಇದಕ್ಕೂ ಇದಕ್ಕೆ ಕೊಡಂಗಿಲ್ಲ, ಮತ್ತೆ ಯಾವುದಕ್ಕೂ ಕೊಡಂಗಿಲ್ಲ.
ಅದಕ್ಕೂ ಇಲ್ಲ ಐತಿ, ಆದ್ರೆ ಅದು ಬಿಲ್ ಹರಿಯಾಕ ಬರಂಗಿಲ್ಲ ನಮ್ಗೆ.
ಆಯ್ತು. ಮೂವತ್ತು ಎರಡು ಮೂವತ್ತೈದು ಎರಡು ಮೂವತ್ತೈದು ಸರಿ, ಬಿಲ್ ಕೊಡು. ಹಾಂ, ಕೊಡಿ ಸರ. ಯಪ್ಪ, ಹೊರಗೆ ಐತೆ ನೋಡ್ರಿ, ಕೊಡ್ರಿ. ಅಂದರೆ ಈಗ ಇದಕ್ಕಷ್ಟ ಬಿಲ್ ತೊಗೊಂಡು ಬೇರೆ ಬೇರೆ ಕೊಡಂಗಿಲ್ಲ. ಬೇರೆ ಬೇಕಾದ್ರೆ ಎಮ್ ಈ ಐ ಬಿನಾಗ ತೊಗೊಂತೀನಿ. ಹಾಂ,
ಯಾರು ಬಿಲ್ ಇಲ್ರಿ ಇಲ್ಲಿ.
ಒಂದು ಕೆಲಸ ನೀವು ಬರ್ದಾರ ಕೊಟ್ಟು ಬಿಡ್ರಿ ಸುಮ್ಮನೆ. ಒಂದು ಎಮ್ ಸಿ ಲಕ್ಸರಿ ಕೊಡು ಪಾರ್ಸಲ್. ಎಷ್ಟು
ಮೂವತ್ತೊಂಬತ್ತು.
ಯಾರು ಲೆಕ್ಕ ಅದು ಹೇಳು.
ಎಷ್ಟು ಸರ್?
ಏ
ಎರಡುನೂರ ಅರವತ್ತು
ಯಾವ ಮೂವತ್ತೈದು ಅಲ್ರಿ.
ಎರಡುನೂರ ಅರವತ್ತು.
ಬಿಲ್ ಕೊಡ್ರಿ, ಹೋರಿ ಬಿಲ್ ಕೊಡ್ರಿ,
ಪಾರ್ಸಲ್ ಇದ್ರೆ ಇಲ್ಲೇ ಬೇಕು ನಿಮ್ಗೆ.
ಪಾರ್ಸಲ್ ಬಿಲ್ ಕೊಡ್ರಿ. ಯಾಕಂದ್ರೆ ನಮಗೆ ಅಲ್ಲಿ ಬಿಲ್ ಬಿಲ್ ತೊಗೊಳಕ್ ಬೇಕು.
ಒಯ್ರಿ ಒಯ್ರಿ ಒಯ್ರಿ.
ಹಾಂ,
ಎಷ್ಟೈತೆ ಅಷ್ಟು ಕೊಟ್ಟು ಒಯ್ರಿ.
ಇಲ್ಲ ಸರ, ಬಿಲ್ ಕೊಡ್ರಿ. ಅಲ್ಲಿ ನಾ ಬಿಲ್ ತೊಗೋಬೇಕು.
ಬಿಲ್ ಬುಕ್ ನಮ್ಮ ಇನ್ನೊಬ್ಬ ಹುಡುಗ ಬರೀತಾನ, ಒಯ್ದಾನ ಬಂದ.
ಈಗ ನನಗೆ ಕರೆಕ್ಟಾಗಿ ಹೇಳ್ರಿ, ಎಲ್ಲಿ ಬಿಲ್ ಸಿಗುತ್ತೆ? ಅಲ್ಲಿ ಎಮ್ ಎಸ್ ಅಲ್ಲಿ ಎಲ್ರಿ ಅದು?
ಎಮ್ ಎಸ್ ಎಲ್ ಬಿಡು. ಇಲ್ಲೇ ಮುಂದೆ ಮಾರ್ಕೆಟ್.
ಆಯ್ತು, thanks. Bill ಕೊಡ್ರಿ. ಮತ್ತು ಓವರ್ ಆಗಬಾರ್ದು. ಪಾಪ ಅಭ್ಯಾಸ ಬಿದ್ದಿರ್ತೈತಿ, ಏನು ಮಾಡೋಕ್ಕಾಗಲ್ಲ. ನಮ್ದು ಇದು ಬಡ್ಡೋಜರ್ ಇದೆ, ಐನೂರು ಕೊಡ್ರಿ ನೋಡೋಣ. ಕೊಡ್ತೀರಾ? ನಿಂದು ಇದು ರೇಟ್ ಒನ್ ಫಿಫ್ಟಿ, ಒನ್ ನೈಂಟಿ, ಇಪ್ಪತ್ತು ರೂಪಾಯಿ ಜಾಸ್ತಿ.
ಯಾಕಂದ್ರೆ ಭಾಳ.
ಭಾರತ ಇಪ್ಪತ್ತು ರೂಪಾಯಿ ಜಾಸ್ತಿ.
ಇವ್ರದಷ್ಟ ಕೊಡ್ತಾರೆ ನೀವು. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇದು ಒಂದು ಬಾರಿನ ಮಾತ್ರ ನೋಡಿದಿರ ಇವತ್ತು. ನಾಳೆ ಇದೇ ಸವಣೂರಲ್ಲಿ ಇರುವ ಇನ್ನೊಂದು ಬಾರ್ ಬಗ್ಗೆ ಮಾತಾಡೋಣ. ಅಲ್ಲಿವರೆಗೆ ನೋಡ್ತಾ ಇರಿ, ಆರೋಗ್ಯವಾಗಿರಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.